Kannada ಖ್ಯಾತ ಹಿರಿಯ ನಾಯಕಿ ಆಗಿದಂಥ ಯಮುನಾ ಅವರ ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ಸುದ್ದಿ. ಹಾಗಾದರೆ ಏನಾಯ್ತು ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯ ಛಾಪನ್ನು ಮೂಡಿಸಿ ಸುಮಾರು 300ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಯಮುನಾ ಅವರು ಈ ಚಿತ್ರರಂಗದಲ್ಲಿ ಕಣ್ಮರೆಯಾಗ್ತಾರೆ. ಏಕಾಏಕಿ 2004ರಲ್ಲಿ ಆದಂಥ ಕೆಲವೊಂದು ಬೆಳವಣಿಗೆಗಳಿಂದಾಗಿ ಹಾಗೂ ಆದಂಥ ಅವರ ವೈಯಕ್ತಿಕ ಜೀವನದ ಮೇಲೆ ಆದಂಥ ಪರಿಣಾಮಗಳಿಂದಾಗಿ ಅವರು ಕಂಪ್ಲೀಟ್ ಚಿತ್ರರಂಗನೇ ತೊರೆದು ಬಿಡ್ತಾರೆ ಆ ಸಂದರ್ಭದಲ್ಲಿ ಅಂತ ಹೇಳ್ಬೋದು. ಹೀಗಾಗಿ ಅವರು ಕಂಪ್ಲೀಟಾಗಿ ಚಿತ್ರರಂಗದಿಂದ ದೂರನೂ ಸಹ ಉಳ್ಕೊಂಡ್ಬಿಟ್ಟಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ಹೌದು, ಅವರದೇ ಆದಂಥ ರೀತಿಯಲ್ಲಿ ಕೂಡ ಹೆಸರು ಮಾಡಿದಂಥ ಇವರು ಚೆನ್ನೈನಲ್ಲಿ ಈಗ ಸದ್ಯ ವಾಸವಾಗಿದ್ದಾರೆ. ಪತಿ ಹಾಗೂ ಮಕ್ಕಳ ಜೊತೆ ನೆಮ್ಮದಿ ಜೀವನ ಈಗ ಸಾಗಿಸ್ತಿದ್ದಾರೆ. ಹೌದು, ಆಗ ಸಂದರ್ಭದಲ್ಲಿ ಆದಂಥ ಅವರ ಮೇಲೆ ವಿರೋಧಿಗಳು ಮಾಡಿದಂಥ ಷಡ್ಯಂತ್ರದಿಂದ ಆ ಸಂದರ್ಭದಲ್ಲಿ ನನ್ನ ಹೆಸರಿಗೆ ದೊಡ್ಡ ಮಟ್ಟಿಗೆ ಪೆಟ್ಟು ಕೂಡ ಬಿದ್ದಿತ್ತು ಅಂತಲೂ ಕೂಡ ಅವರು ಇವತ್ತು ಕೂಡ ಮನನೊಂದುಕೊಂಡೇ ಆ ವಿಚಾರವನ್ನು ಹೇಳ್ಕೊಳ್ತಾರೆ ಅಂತಲೇ ಕೂಡ ಹೇಳ್ಬೋದು. ಇನ್ನು ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿದಂಥ ಯಮುನಾ ಅವರು ಕನ್ನಡ ಚಿತ್ರರಂಗದಲ್ಲಿ ರವಿಚಂದ್ರನ್, ಅಂಬರೀಷ್, ಶಂಕರ್ ನಾಗ್, ಅನಂತ್ ನಾಗ್, ಶ್ರೀನಾಥ್ ಅವರ ಜೊತೆ ನಟಿಸಿದಂಥ ಮೇರು ನಾಯಕಿ ನಟಿ ಅಂತ ಕೂಡ ಅವ್ರನ್ನ ಹೇಳ್ಬೋದು. ಇಂಥ ಅತಿ ದೊಡ್ಡ ಹೆಸರು ಮಾಡಿದಂಥ ಅತಿ ದೊಡ್ಡ ನಟಿ ಇದೀಗ ಈ ರೀತಿಯಾಗಿರೋದು ಚಿತ್ರರಂಗ ಕಣ್ಮರೆ ಆಗಿದ್ದು ಸಹ ಆದಂಥ ಬೆಳವಣಿಗೆಗಳಿಂದ ಅಂತ ಸಹ ಹೇಳಲಾಗುತ್ತೆ. ಹಾಗೆ ನೀವೇನಂತೀರ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಭೇಟಿಯಾಗೋಣ ಮುಂದಿನ ವಿಡಿಯೋಗಳೊಂದಿಗೆ. ಧನ್ಯವಾದಗಳು.